ಸುದೀಪ್ ಅವರನ್ನ ಬರ್ಮಾಡ್ಕೊಳ್ಳೋಣ. ಸ್ಯಾಂಡಲ್ವುಡ್ನ ಬಾದ್ಶಾ ಒಂದು ಜೋರಾದ ಚಪ್ಪಾಳಿಯ ಮುಖೇನ ಸುದೀಪ್ ಅವರನ್ನ ಕೂಡ ಬರ್ಮಾಡ್ಕೊಳ್ತಾ, ಇನ್ನು ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳು ನಲ್ಮೆಯ ಶಾಸಕರಾದಂತಹ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಅವರನ್ನ ಕೂಡ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಚಲನಚಿತ್ರ ನಿರ್ಮಾಪಕರು ಹೌದು, ಮಾಜಿ ಸಚಿವರು ಹೌದು, ಜನಪ್ರಿಯ ಶಾಸಕರು ಮುನಿರತ್ನ ಅವರನ್ನ ಕೂಡ ವೇದಿಕೆಗೆ ನಾನು ಬರ್ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಶುಭ ಹಾರೈಸಲಿಕ್ಕೆ ಅವರ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ನಲ್ಮೆಯ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಸರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಸವಿನಯ. Girish Kasaravalli ಸರ್ ಅವರನ್ನ, ಡಾಕ್ಟರ್ Girish Kasaravalli ಅವರನ್ನ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ನಾದಬ್ರಹ್ಮ Hamsalekha ಅವರನ್ನ ವೇದಿಕೆಗೆ ಬರಮಾಡ್ಕೊಳ್ಳೋಣ. ಎಸ್ we are ಅವರ ಸುವರ್ಣ ಸಂಭ್ರಮ ಅಂತ ಹೇಳಿ ಅವರು ಚಿನ್ನದ ಪದಕವನ್ನ ಸಮಾರೋಪ ಸಂಭ ಸಮಾರಂಭದಲ್ಲಿ ತೊಡಸಲಿದ್ದಾರೆ ಎಸ್ we are ಅವರಿಗೆ. ನಾದಬ್ರಹ್ಮ Hamsalekha ಅವರನ್ನ ಪ್ರೀತಿಪೂರ್ವಕವಾಗಿ ಒಂದು ಜೋರು ಚಪ್ಪಾಳೆಯ ಮುಖೇನ ಬರ್ಮಾಡ್ಕೊಳ್ಳೋಣ. ಇನ್ನು ಕೃಷ್ಣೇಗೌಡರ ಪಾಲಿಗೆ ರಾಕ್ ಆಗಿ ನಿಂತವರು Rockline Venkatesh ಸರ್. ಜೊತೆ ನಿಂತಹ Rockline Venkatesh ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.